ರಾಯಲ್ ಆಗಿ ದರ್ಶನ್ ಶಿಫ್ಟ್ ಮಾಡಿದ್ರ ಪೊಲೀಸ್ ಅನ್ನುವಂತಹ ಪ್ರಶ್ನೆ. ಆರೋಪಿ ದರ್ಶನ್ ಕುತ್ತಿಗೆಯಲ್ಲಿ ಯಾಕೆ ಸನ್ ಗ್ಲಾಸ್ ಎನ್ನುವ ಇತ್ತು ಅನ್ನುವಂತಹ ಪ್ರಶ್ನೆ. ದರ್ಶನ್ಗೆ ವೈದ್ಯರು ಯಾವುದೇ ಸನ್ ಗ್ಲಾಸ್ ಅನ್ನ ಸೂಚನೆ ಕೊಟ್ಟಿರ್ಲಿಲ್ಲ. ಹೇಗಿದ್ರು ಶಿಫ್ಟ್ ಆಗುವಾಗ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಡ್ಲಾಗಿದೆ. ದರ್ಶನ್ ಕುತ್ತಿಗೆಯಲ್ಲಿ ಸನ್ ಗ್ಲಾಸ್ ಅನ್ನ ಹಾಕಿಕೊಂಡಿದ್ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಸಾಮಾನ್ಯ ಕೈದಿಯಂತೆ ಅವರನ್ನ ಕೂಡ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಬಂದವರು ಪೂಮಾ ಟಿ ಶರ್ಟ್ ಅನ್ನ ಹಾಕೊಂಡಿರ್ತಾರೆ, ಕತ್ತಿನಲ್ಲಿ ಸನ್ ಗ್ಲಾಸ್ ಅನ್ನ ಹಾಕೊಂಡಿರ್ತಾರೆ. ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರೆ ಸನ್ ಗ್ಲಾಸ್ ಅನ್ನ ಹಾಕೊಳ್ಬಹುದಾಗಿತ್ತು. ಆದ್ರೆ ವೈದ್ಯರು ಯಾವುದೇ ರೀತಿಯಾದಂತಹ ಸಲಹೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಹೇಗೆ ಅವ್ರಿಗೆ ಸನ್ ಗ್ಲಾಸ್ ಅನ್ನ ಉಪಯೋಗ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಈ ರೀತಿಯಾಗಿ ರಾಯಲ್ ಆಗಿ ಬೇರೆ ಬೇರೆ ಕೈದಿಗಳನ್ನ ಜೈಲಿನ ಒಳಗಡೆ ಕರ್ಕೊಂಡು ಹೋಗ್ತಾರಾ? ಇಲ್ಲ ತಾನೆ. ಅದೇ ರೀತಿಯಾಗಿ ಬೇರೆ ಬೇರೆ ಕೈದಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ, ಆರೋಪಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ ಅದೇ ರೀತಿಯಾಗಿ ದರ್ಶನ್ ರವರನ್ನು ಕೂಡ ನಡ್ಸ್ಕೊಳ್ಬೇಕಾಗಿತ್ತು. ಯಾಕೆ ಸನ್ ಗ್ಲಾಸ್ ಅನ್ನ ಕೊಟ್ರು ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಇದೀಗ ಮಾಡುವಂತಹ ಅವಕಾಶ ಸಿಕ್ಕಿರುವಂತದ್ದು ಮಾಧ್ಯಮದವರಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ರು ಕೂಡ ಈ ಒಂದು ಪ್ರಶ್ನೆಯನ್ನ ರೈಸ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಕೂಡ ಹೇಗೆ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಟ್ರು, ಹಾಕೊಂಡ್ ಬರೋದಕ್ಕೆ ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರ, ಅವರ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಆಗಿತ್ತಾ, ಅಥವಾ ಡಸ್ಟ್ ಏನಾದ್ರೂ ಅಲರ್ಜಿ ಆಗಿತ್ತಾ, ಹೀಗೆ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪೊಲೀಸ್ ಅಧಿಕಾರಿಗಳು ಪದೇ ಪದೇ ಎಡವಟ್ಟನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡುವಂತಹ ಸನ್ನಿವೇಶಗಳನ್ನ ಪೊಲೀಸ್ ಅಧಿಕಾರಿಗಳು ತಂದ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು. ರಾಯಲ್ ಆಗಿ ದರ್ಶನ್ ಶಿಫ್ಟ್ ಮಾಡಿದ್ರ ಪೊಲೀಸ್ ಅನ್ನುವಂತಹ ಪ್ರಶ್ನೆ. ಆರೋಪಿ ದರ್ಶನ್ ಕುತ್ತಿಗೆಯಲ್ಲಿ ಯಾಕೆ ಸನ್ ಗ್ಲಾಸ್ ಎನ್ನುವ ಇತ್ತು ಅನ್ನುವಂತಹ ಪ್ರಶ್ನೆ. ದರ್ಶನ್ಗೆ ವೈದ್ಯರು ಯಾವುದೇ ಸನ್ ಗ್ಲಾಸ್ ಅನ್ನ ಸೂಚನೆ ಕೊಟ್ಟಿರ್ಲಿಲ್ಲ. ಹೇಗಿದ್ರು ಶಿಫ್ಟ್ ಆಗುವಾಗ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಡ್ಲಾಗಿದೆ. ದರ್ಶನ್ ಕುತ್ತಿಗೆಯಲ್ಲಿ ಸನ್ ಗ್ಲಾಸ್ ಅನ್ನ ಹಾಕಿಕೊಂಡಿದ್ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಸಾಮಾನ್ಯ ಕೈದಿಯಂತೆ ಅವರನ್ನ ಕೂಡ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಬಂದವರು ಪೂಮಾ ಟಿ ಶರ್ಟ್ ಅನ್ನ ಹಾಕೊಂಡಿರ್ತಾರೆ, ಕತ್ತಿನಲ್ಲಿ ಸನ್ ಗ್ಲಾಸ್ ಅನ್ನ ಹಾಕೊಂಡಿರ್ತಾರೆ. ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರೆ ಸನ್ ಗ್ಲಾಸ್ ಅನ್ನ ಹಾಕೊಳ್ಬಹುದಾಗಿತ್ತು. ಆದ್ರೆ ವೈದ್ಯರು ಯಾವುದೇ ರೀತಿಯಾದಂತಹ ಸಲಹೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಹೇಗೆ ಅವ್ರಿಗೆ ಸನ್ ಗ್ಲಾಸ್ ಅನ್ನ ಉಪಯೋಗ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಈ ರೀತಿಯಾಗಿ ರಾಯಲ್ ಆಗಿ ಬೇರೆ ಬೇರೆ ಕೈದಿಗಳನ್ನ ಜೈಲಿನ ಒಳಗಡೆ ಕರ್ಕೊಂಡು ಹೋಗ್ತಾರಾ? ಇಲ್ಲ ತಾನೆ. ಅದೇ ರೀತಿಯಾಗಿ ಬೇರೆ ಬೇರೆ ಕೈದಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ, ಆರೋಪಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ ಅದೇ ರೀತಿಯಾಗಿ ದರ್ಶನ್ ರವರನ್ನು ಕೂಡ ನಡ್ಸ್ಕೊಳ್ಬೇಕಾಗಿತ್ತು. ಯಾಕೆ ಸನ್ ಗ್ಲಾಸ್ ಅನ್ನ ಕೊಟ್ರು ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಇದೀಗ ಮಾಡುವಂತಹ ಅವಕಾಶ ಸಿಕ್ಕಿರುವಂತದ್ದು ಮಾಧ್ಯಮದವರಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ರು ಕೂಡ ಈ ಒಂದು ಪ್ರಶ್ನೆಯನ್ನ ರೈಸ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಕೂಡ ಹೇಗೆ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಟ್ರು, ಹಾಕೊಂಡ್ ಬರೋದಕ್ಕೆ ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರ, ಅವರ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಆಗಿತ್ತಾ ಅಥವಾ ಡಸ್ಟ್ ಏನಾದ್ರೂ ಅಲರ್ಜಿ ಆಗಿತ್ತಾ, ಹೀಗೆ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪೊಲೀಸ್ ಅಧಿಕಾರಿಗಳು ಪದೇ ಪದೇ ಎಡವಟ್ಟನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡುವಂತಹ ಸನ್ನಿವೇಶಗಳನ್ನ ಪೊಲೀಸ್ ಅಧಿಕಾರಿಗಳು ತಂದ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು. ರಾಯಲ್ ಆಗಿ ದರ್ಶನ್ ಶಿಫ್ಟ್ ಮಾಡಿದ್ರ ಪೊಲೀಸ್ ಅನ್ನುವಂತಹ ಪ್ರಶ್ನೆ. ಆರೋಪಿ ದರ್ಶನ್ ಕುತ್ತಿಗೆಯಲ್ಲಿ ಯಾಕೆ ಸನ್ ಗ್ಲಾಸ್ ಎನ್ನುವ ಇತ್ತು ಅನ್ನುವಂತಹ ಪ್ರಶ್ನೆ. ದರ್ಶನ್ಗೆ ವೈದ್ಯರು ಯಾವುದೇ ಸನ್ ಗ್ಲಾಸ್ ಅನ್ನ ಸೂಚನೆ ಕೊಟ್ಟಿರ್ಲಿಲ್ಲ. ಹೇಗಿದ್ರು ಶಿಫ್ಟ್ ಆಗುವಾಗ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಡ್ಲಾಗಿದೆ. ದರ್ಶನ್ ಕುತ್ತಿಗೆಯಲ್ಲಿ ಸನ್ ಗ್ಲಾಸ್ ಅನ್ನ ಹಾಕಿಕೊಂಡಿದ್ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಸಾಮಾನ್ಯ ಕೈದಿಯಂತೆ ಅವರನ್ನ ಕೂಡ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಬಂದವರು ಪೂಮಾ ಟಿ ಶರ್ಟ್ ಅನ್ನ ಹಾಕೊಂಡಿರ್ತಾರೆ, ಕತ್ತಿನಲ್ಲಿ ಸನ್ ಗ್ಲಾಸ್ ಅನ್ನ ಹಾಕೊಂಡಿರ್ತಾರೆ. ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರೆ ಸನ್ ಗ್ಲಾಸ್ ಅನ್ನ ಹಾಕೊಳ್ಬಹುದಾಗಿತ್ತು. ಆದ್ರೆ ವೈದ್ಯರು ಯಾವುದೇ ರೀತಿಯಾದಂತಹ ಸಲಹೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಹೇಗೆ ಅವ್ರಿಗೆ ಸನ್ ಗ್ಲಾಸ್ ಅನ್ನ ಉಪಯೋಗ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಈ ರೀತಿಯಾಗಿ ರಾಯಲ್ ಆಗಿ ಬೇರೆ ಬೇರೆ ಕೈದಿಗಳನ್ನ ಜೈಲಿನ ಒಳಗಡೆ ಕರ್ಕೊಂಡು ಹೋಗ್ತಾರಾ? ಇಲ್ಲ ತಾನೆ. ಅದೇ ರೀತಿಯಾಗಿ ಬೇರೆ ಬೇರೆ ಕೈದಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ, ಆರೋಪಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ ಅದೇ ರೀತಿಯಾಗಿ ದರ್ಶನ್ ರವರನ್ನು ಕೂಡ ನಡ್ಸ್ಕೊಳ್ಬೇಕಾಗಿತ್ತು. ಯಾಕೆ ಸನ್ ಗ್ಲಾಸ್ ಅನ್ನ ಕೊಟ್ರು ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಇದೀಗ ಮಾಡುವಂತಹ ಅವಕಾಶ ಸಿಕ್ಕಿರುವಂತದ್ದು ಮಾಧ್ಯಮದವರಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ರು ಕೂಡ ಈ ಒಂದು ಪ್ರಶ್ನೆಯನ್ನ ರೈಸ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಕೂಡ ಹೇಗೆ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಟ್ರು, ಹಾಕೊಂಡ್ ಬರೋದಕ್ಕೆ ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರ, ಅವರ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಆಗಿತ್ತಾ ಅಥವಾ ಡಸ್ಟ್ ಏನಾದ್ರೂ ಅಲರ್ಜಿ ಆಗಿತ್ತಾ, ಹೀಗೆ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪೊಲೀಸ್ ಅಧಿಕಾರಿಗಳು ಪದೇ ಪದೇ ಎಡವಟ್ಟನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡುವಂತಹ ಸನ್ನಿವೇಶಗಳನ್ನ ಪೊಲೀಸ್ ಅಧಿಕಾರಿಗಳು ತಂದ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು. ರಾಯಲ್ ಆಗಿ ದರ್ಶನ್ ಶಿಫ್ಟ್ ಮಾಡಿದ್ರ ಪೊಲೀಸ್ ಅನ್ನುವಂತಹ ಪ್ರಶ್ನೆ. ಆರೋಪಿ ದರ್ಶನ್ ಕುತ್ತಿಗೆಯಲ್ಲಿ ಯಾಕೆ ಸನ್ ಗ್ಲಾಸ್ ಎನ್ನುವ ಇತ್ತು ಅನ್ನುವಂತಹ ಪ್ರಶ್ನೆ. ದರ್ಶನ್ಗೆ ವೈದ್ಯರು ಯಾವುದೇ ಸನ್ ಗ್ಲಾಸ್ ಅನ್ನ ಸೂಚನೆ ಕೊಟ್ಟಿರ್ಲಿಲ್ಲ. ಹೇಗಿದ್ರು ಶಿಫ್ಟ್ ಆಗುವಾಗ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಡ್ಲಾಗಿದೆ. ದರ್ಶನ್ ಕುತ್ತಿಗೆಯಲ್ಲಿ ಸನ್ ಗ್ಲಾಸ್ ಅನ್ನ ಹಾಕಿಕೊಂಡಿದ್ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಸಾಮಾನ್ಯ ಕೈದಿಯಂತೆ ಅವರನ್ನ ಕೂಡ ಬಳ್ಳಾರಿ ಜೈಲಿಗೆ ಕರ್ಕೊಂಡು ಬಂದವರು ಪೂಮಾ ಟಿ ಶರ್ಟ್ ಅನ್ನ ಹಾಕೊಂಡಿರ್ತಾರೆ, ಕತ್ತಿನಲ್ಲಿ ಸನ್ ಗ್ಲಾಸ್ ಅನ್ನ ಹಾಕೊಂಡಿರ್ತಾರೆ. ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರೆ ಸನ್ ಗ್ಲಾಸ್ ಅನ್ನ ಹಾಕೊಳ್ಬಹುದಾಗಿತ್ತು. ಆದ್ರೆ ವೈದ್ಯರು ಯಾವುದೇ ರೀತಿಯಾದಂತಹ ಸಲಹೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಹೇಗೆ ಅವ್ರಿಗೆ ಸನ್ ಗ್ಲಾಸ್ ಅನ್ನ ಉಪಯೋಗ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಈ ರೀತಿಯಾಗಿ ರಾಯಲ್ ಆಗಿ ಬೇರೆ ಬೇರೆ ಕೈದಿಗಳನ್ನ ಜೈಲಿನ ಒಳಗಡೆ ಕರ್ಕೊಂಡು ಹೋಗ್ತಾರಾ? ಇಲ್ಲ ತಾನೆ. ಅದೇ ರೀತಿಯಾಗಿ ಬೇರೆ ಬೇರೆ ಕೈದಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ, ಆರೋಪಿಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೋ ಅದೇ ರೀತಿಯಾಗಿ ದರ್ಶನ್ ರವರನ್ನು ಕೂಡ ನಡ್ಸ್ಕೊಳ್ಬೇಕಾಗಿತ್ತು. ಯಾಕೆ ಸನ್ ಗ್ಲಾಸ್ ಅನ್ನ ಕೊಟ್ರು ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಇದೀಗ ಮಾಡುವಂತಹ ಅವಕಾಶ ಸಿಕ್ಕಿರುವಂತದ್ದು ಮಾಧ್ಯಮದವರಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ರು ಕೂಡ ಈ ಒಂದು ಪ್ರಶ್ನೆಯನ್ನ ರೈಸ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ಕೂಡ ಹೇಗೆ ದರ್ಶನ್ಗೆ ಸನ್ ಗ್ಲಾಸ್ ಅನ್ನ ಕೊಟ್ರು, ಹಾಕೊಂಡ್ ಬರೋದಕ್ಕೆ ವೈದ್ಯರು ಏನಾದ್ರೂ ಸಲಹೆ ಕೊಟ್ಟಿದ್ರ, ಅವರ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಆಗಿತ್ತಾ ಅಥವಾ ಡಸ್ಟ್ ಏನಾದ್ರೂ ಅಲರ್ಜಿ ಆಗಿತ್ತಾ, ಹೀಗೆ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪೊಲೀಸ್ ಅಧಿಕಾರಿಗಳು ಪದೇ ಪದೇ ಎಡವಟ್ಟನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡುವಂತಹ ಸನ್ನಿವೇಶಗಳನ್ನ ಪೊಲೀಸ್ ಅಧಿಕಾರಿಗಳು ತಂದ್ಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.